ಕನಕಗುರು ಕಲಬುರಗಿ ವಿಭಾಗೀಯ ಪೀಠದ ಸ್ವಾಮೀಜಿ ನಿಧನರಾಗಿದ್ದಾರೆ. ಶ್ರೀ ಸಿದ್ದರಾಮಾನಂದ ಪುರಿ ಸ್ವಾಮೀಜಿ ಅವರು ನಿಧನವಾಗಿದ್ದಾರೆ. ಕಲಬುರಗಿ ವಿಭಾಗೀಯ ಪೀಠದ ತಿಂಥಣಿ ಬಳಿಯ ಕನಕಗುರು ಪೀಠ, ಅದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ತಿಂಥಣಿ ಕನಕಗುರು ಪೀಠ. ನಿನ್ನೆಯಷ್ಟೇ ಹಾಲು ಮತ್ತು ಸಂಸ್ಕೃತಿ ವೈಭವ ಎರಡು ಸಾವಿರದ ಇಪ್ಪತ್ತೆರಡರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿಡುವಿಲ್ಲದ ರೀತಿಯಲ್ಲಿ ಓಡಾಟವನ್ನು ಮಾಡಿದರು. ತಡರಾತ್ರಿಯವರೆಗೂ ಕೂಡ ಭಜನೆ ಮಾಡಿದರು ಸ್ವಾಮೀಜಿಗಳು. ಆದರೆ ಇವತ್ತು ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಶ್ರೀಗಳಿಗೆ ಹೃದಯಾಘಾತ ಆಗಿದೆ. ತಕ್ಷಣ ಲಿಂಗಸೂಗೂರು ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ ಸ್ವಾಮೀಜಿ. ಕನಕಗುರು ಪೀಠದ ವಿಭಾಗೀಯ ಪೀಠದ ಪೀಠಾಧ್ಯಕ್ಷರಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದರು. ಪ್ರತಿ ವರ್ಷವೂ ಕೂಡ ಸಂಕ್ರಾಂತಿ ಮುನ್ನ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನಗಳ ಕಾಲ ಹಾಲು ಮತ್ತು ಸಂಸ್ಕೃತಿ ವೈಭವ ಎನ್ನುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದರು. ಅನೇಕ ಸಾಧಕರನ್ನು ಪರಿಚಯ ಮಾಡಿಕೊಡುವಂಥ, ಗ್ರಾಮೀಣ ಸೊಗಡಿನ ಕ್ರೀಡೆಗಳನ್ನು ಜೀವಂತವಾಗಿರಿಸುವಂಥ, ಜೊತೆಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅನೇಕ ಸುಧಾರಣೆಗಳನ್ನು ತರುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರು. ಕನಕಗುರು ಪೀಠದ ತಿಂಥಣಿಯಲ್ಲಿ ಶಾಲೆಯನ್ನು ಕೂಡ ಅವರು ಆರಂಭ ಮಾಡಿದರು. ಶೈಕ್ಷಣಿಕವಾಗಿಯೂ ಕೂಡ ಬಹಳ ದೊಡ್ಡ ಕೊಡುಗೆಯನ್ನು ಸಮಾಜಕ್ಕೆ ಅವರು ನೀಡಿದರು. ಅವರ ನಿಧನ ಇವತ್ತು ಸಂಭವಿಸಿದೆ. ಮುಖ್ಯಮಂತ್ರಿಗಳು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ.